ಒಂದಷ್ಟು ದಿನಗಳ ನಂತರ ನಟ Darshan ಅವರು ಡೆವಿಲ್ ಚಿತ್ರದ ಚಿತ್ರೀಕರಣದಲ್ಲಿ ಭಾಗಿಯಾಗಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದೀಗ ಬೆಂಗಳೂರಿನಲ್ಲಿ ನಡೆಯುತ್ತಿದ್ದಂತಹ Darshan ನಟನೆಯ ಡೆವಿಲ್ ಶೂಟಿಂಗಿಗೆ ಟೆಂಪರರಿ ಬ್ರೇಕ್ ಬಿದ್ದಿದೆ. ಈ ನಡುವೆ Darshan ಸ್ನೇಹಿತರ ಜೊತೆ ಎಂಜಾಯ್ ಮಾಡ್ತಾ ಇದ್ದಾರೆ. ಹೌದು, Darshan ಸ್ನೇಹಿತರ ಹೊಸ range rover ಕಾರನ್ನ ಓಡಿಸಿ ಬ್ರೇಕ್ ಅನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಬೆನ್ನು ನೋವಿನ ನಡುವೆಯೂ Darshan car ಓಡಿಸುತ್ತಿರುವಂತಹ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗಿದೆ. ಡೆವಿಲ್ ಸಿನಿಮಾದ ಮುಂದಿನ ಹಂತದ ಶೂಟಿಂಗ್ ಮೇ ಏಳರಿಂದ ಬೆಂಗಳೂರಿನಲ್ಲಿ ನಡೆಯಲಿದೆ. ಇದರಲ್ಲಿ Darshan ಭಾಗಿಯಾಗಲಿದ್ದಾರೆ. ಇನ್ನು Darshan ಅವರು ಜೈಲಿನಿಂದ ಬಂದ ಮೇಲೆ ಸ್ನೇಹಿತರಿಂದ ಅಂತರ ಕಾಯ್ದುಕೊಂಡಿದ್ರು. ಆದರೆ ಮೊದಲ ಬಾರಿಗೆ ಸ್ನೇಹಿತ ಸಚ್ಚಿದಾನಂದ ಹುಟ್ಟುಹಬ್ಬ ಆಚರಣೆ ಮಾಡಿದ್ದು ಅಭಿಮಾನಿಗಳಲ್ಲಿ ಸಂಭ್ರಮ ಉಂಟು ಮಾಡಿತ್ತು. ಜೊತೆಗೆ Darshan ಹಿಂದಿನ ಫಿಟ್ನೆಸ್ ಹೊಂದಿರೋದಕ್ಕೆ ಅಭಿಮಾನಿಗಳು ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ರು. ಇನ್ನು Darshan ಅವರ ರಾಜಕೀಯ ಪಕ್ಷದ ಫೋಟೋ ಕೂಡ ಲೀಕ್ ಆಗಿತ್ತು. Darshan ನಟನೆಯ ಡೆವಿಲ್ ಸಿನಿಮಾ ಸೆಟ್ನದು ಎನ್ನಲಾದಂತಹ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿ ಇತ್ತು. ಈ ಫೋಟೋದಲ್ಲಿ ಕಟ್ಔಟ್ ಇದ್ದು ಅದರಲ್ಲಿ ಸಿಎಂ ಲುಕ್ನಲ್ಲಿ Darshan ಅವರು ಕೈ ಮುಗಿಯುತ್ತಿರುವಂತಹ ಚಿತ್ರವಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಧನುಷ್ ರಾಜಶೇಖರ್ ಎಂದು Darshan ಪಾತ್ರವನ್ನ ಉಲ್ಲೇಖಿಸಲಾಗಿದ್ದು, ಕರುನಾಡ ಪ್ರಜಾಪಕ್ಷ ಎಂಬ ಪಾರ್ಟಿ ಹೆಸರು ಇತ್ತು. ಪ್ರಕಾಶ್ ವೀರ್ ನಿರ್ದೇಶನದ ಡೆವಿಲ್ ಚಿತ್ರದ ನಾಲ್ಕನೇ ಹಂತದ ಶೂಟಿಂಗ್ ಬೆಂಗಳೂರಿನಲ್ಲಿ ನಡೆಯುತ್ತಿದ್ದು, ಅಲ್ಲಿನ ಫೋಟೋವನ್ನ ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡಿದ್ದಾರೆ ಎಂಬ ಮಾತು ಕೇಳಿಬಂದಿದೆ. ಈಗಾಗಲೇ ಬಿಡುಗಡೆಯಾಗಿರುವ Darshan ಅವರ ಡೆವಿಲ್ ಸಿನಿಮಾದ ಟೀಸರ್ ನೋಡಿದವರಿಗೆ Darshan ಅವರ ಹೊಸ ಲುಕ್ ಅಚ್ಚರಿ ತಂದಿದೆ. ಈ ಸಿನಿಮಾಗೆ ರಾಜಕೀಯ ಆಯಾಮವೂ ಇರುವ ಬಗ್ಗೆ Darshan ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚಿಸ್ತಾ ಇದ್ದಾರೆ. ಇನ್ನು ನಟ Darshan ಅವರು ಸಂಪೂರ್ಣವಾಗಿ devil shooting ಹಾಗೆ ತಮ್ಮ ಕುಟುಂಬದ ಜೊತೆ ಸಮಯ ಕಳೀತಾ ಇದ್ದು, ಡೆವಿಲ್ ಚಿತ್ರಕ್ಕಾಗಿ D Boss ಅಭಿಮಾನಿಗಳು ಕಾತ್ರದಿಂದ ಕಾಯ್ತಾ ಇದ್ದಾರೆ. ಎಲ್ಲವೂ ಚೆನ್ನಾಗಿ ಇದ್ದಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಅಲ್ಲೇ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಆದ್ರೆ ಇದೀಗ ಡೆವಿಲ್ ಚಿತ್ರಕ್ಕಾಗಿ ಇನ್ನೂ ಸ್ವಲ್ಪ ದಿನಗಳ ಕಾಲ ಕಾಯಲೇಬೇಕಿದೆ.